Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾವು ಎಸ್ ಬಿ ಐ ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಎ ಟಿ ಎಂ ಅಥವಾ ಡೆಬಿಟ್ ಕಾರ್ಡ್ ಅನ್ನೋದು ಹೊಸ ಎ ಟಿ ಎಂ ಕಾರ್ಡ್ ನಮಗೆ ರಿಸೀವ್ ಆದಮೇಲೆ ಅದನ್ನು ನಾವು ಫೋನ್ ಮೂಲಕ ಯಾವ ರೀತಿ ನಾವು ಆಕ್ಟಿವೇಟ್ ಮಾಡ್ಕೋಬೇಕು ಅಥವಾ ಪಿನ್ ಅನ್ನು ಯಾವ ರೀತಿ ನಾವು ಫೋನ್ ಮೂಲಕನೇ ಜನರೇಟ್ ಮಾಡ್ಕೋಬೇಕು ಅಂತ ಚರ್ಚೆ ಮಾಡೋಣ. ನಾನು ಇತ್ತೀಚೆಗೆ ಒಂದು ವಿಡಿಯೋ ಮಾಡಿದ್ದೆ, ಎ ಟಿ ಎಂ ಬ್ರಾಂಚ್ಗೆ ಹೋಗ್ಬಿಟ್ಟು ಯಾವ ರೀತಿ ನಾವು ಜನರೇಟ್ ಮಾಡ್ಕೋಬಹುದು ಅಂತ ಹೇಳಿದ್ದೆ ಸ್ನೇಹಿತರೆ. ಇವಾಗ ನಾನು ಯೋನೋ ಎಸ್ ಬಿ ಐ ಆ್ಯಪ್ನ ನೀವು ಬಳಕೆದಾರರಾಗಿದ್ದರೆ ಆ ಯೋನೋ ಎಸ್ ಬಿ ಐ ಆ್ಯಪ್ನಲ್ಲಿ ಹೋಗ್ಬಿಟ್ಟು ನೀವು ಯಾವ ರೀತಿ ಆ ಒಂದು ಪಿನ್ ಅನ್ನ ಜನರೇಟ್ ಮಾಡ್ಕೋಬೇಕು ಅಥವಾ ಎ ಟಿ ಎಮ್ನ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ಸಂಪೂರ್ಣವಾದಂಥ ಪ್ರೋಸೆಸ್ನ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಮೊದಲು ನಾವು ಯೋನೋ ಎಸ್ ಬಿ ಐ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಯೋನೋ ಎಸ್ ಬಿ ಐ ಆ್ಯಪ್ನ ಓಪನ್ ಮಾಡಿಬಿಟ್ಟು ಸಂಪೂರ್ಣ ಅಂತ ಪ್ರೊಸೆಸ್ನ ಹೇಳ್ತೀನಿ ಯಾವ ರೀತಿ ಅಂತ. ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಎಂ ಪಿನ್ ಅನ್ನು ಹಾಕಿಬಿಟ್ಟು ನಾವು ಲಾಗಿನ್ ಮಾಡಬೇಕಾಗುತ್ತೆ. ನೋಡಿ, ಎಂ ಪಿನ್ ಆರು ಅಂಕೆಗಳ ಎಂ ಪಿನ್ ಅನ್ನು ಹಾಕಿಬಿಟ್ಟು ನಾನು ಲಾಗಿನ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಇಲ್ಲಿ ನೋಡ್ಬೋದು ಕಾರ್ಡ್ಸ್ ಅಂತ ಒಂದು ಆಪ್ಷನ್ ಇದೆ ಸ್ನೇಹಿತರೆ, ಕಾರ್ಡ್ಸ್ ಅಂತ ಇಲ್ಲಿ ನೋಡ್ತಾ ಇರ್ಬೋದು ಕಾರ್ಡ್ಸ್ ಅಂತ. ನಂತರದಲ್ಲಿ ಇಲ್ಲಿ ಮೈ ಡೆಬಿಟ್ ಕಾರ್ಡ್ಸ್ ಅಂತ ಅಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮೈ ಡೆಬಿಟ್ ಕಾರ್ಡ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ನಾವು ನಮ್ಮ ಒಂದು ಆಕ್ಟಿವೇಟ್ ಇರುವಂಥ ಕಾರ್ಡ್ಗಳು ಅಥವಾ ಅವರು ಡಿಸ್ಪ್ಯಾಚ್ ಮಾಡಿ ಕಳಿಸಿರುವಂಥ ಕಾರ್ಡ್ ಅನ್ನೋದು ಇಲ್ಲಿ ಶೋ ಆಗ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು, ಈ ಒಂದು ಕಾರ್ಡ್ ಅನ್ನೋದು ಅವರು ಡಿಸ್ಪ್ಯಾಚ್ ಮಾಡಿದ ನಂತರದಲ್ಲಿ ಇಲ್ಲಿ ಶೋ ಆಗ್ತಾ ಇರುತ್ತೆ. ನಂತರದಲ್ಲಿ ಇಲ್ಲಿ ಕೆಳಗಡೆ ಆಕ್ಟಿವೇಟ್ ಕಾರ್ಡ್ ಅಂತ ಒಂದು ಆಪ್ಷನ್ ಇರುತ್ತೆ ಸ್ನೇಹಿತರೆ, ಆಕ್ಟಿವೇಟ್ ಕಾರ್ಡ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. Did you receive the debit card ಅಂತ ಬರ್ತಾ ಇದೆ, ಎಸ್ ಅಂತ ಕ್ಲಿಕ್ ಮಾಡೋಣ. ಯಾಕೆಂದ್ರೆ ಅವರು ಡಿಸ್ಪ್ಯಾಚ್ ಮಾಡಿದ ನಂತರದಲ್ಲಿ ನಾವು ರಿಸೀವ್ ಮಾಡಿದ್ದೀವಿ. ಆ ನಂತರದಲ್ಲಿ ಇಲ್ಲಿ ಹದಿನಾರು ಅಂಕೆಗಳ ಕಾರ್ಡ್ ನಂಬರ್ನ ಹಾಕಬೇಕಾಗುತ್ತೆ. ಕಾರ್ಡ್ ನಮ್ ಕಾರ್ಡ್ ಮೇಲೆ ಇರುವಂಥ ಹದಿನಾರು ಅಂಕೆಗಳ ನಂಬರ್ನ ಇಲ್ಲಿ ನಾವು ಈ ರೀತಿ ಎಂಟರ್ ಮಾಡಬೇಕಾಗುತ್ತೆ. ಮಾಡಿಬಿಟ್ಟು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡ್ಕೊಳ್ಳೋಣ. ನಂತರದಲ್ಲಿ ನಮ್ಮ ರಿಜಿಸ್ಟರ್ ಫೋನ್ ನಂಬರ್ಗೆ ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಒ ಟಿ ಪಿನ ಇಲ್ಲಿ ಎಂಟರ್ ಮಾಡಿಬಿಟ್ಟು ಕೆಳಗಡೆ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡ್ಬೋದು ಈ ರೀತಿ ಸಕ್ಸಸ್ಫುಲ್ ಅಂತ ತೋರಿಸುತ್ತೆ. ಅಂದರೆ ಕಾರ್ಡ್ ಅನ್ನೋದು ಆಕ್ಟಿವೇಟ್ ಆಗಿದೆ, ಸಕ್ಸಸ್ಫುಲಿ ಆಕ್ಟಿವೇಟ್ ಆಗಿದೆ ಅಂತ ತೋರಿಸ್ತಾ ಇದೆ. ಈಗ ನಾವು ಏನು ಮಾಡ್ಬೇಕಂದ್ರೆ ಇಲ್ಲಿ ಪಿನ್ನನ್ನು ಇನ್ನೂ ನಾವು ಜನರೇಟ್ ಮಾಡಿಲ್ಲ, ಪಿನ್ನನ್ನು ಸೆಟ್ ಮಾಡಿಲ್ಲ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಬ್ಯಾಕ್ ಬರೋಣ. ಈಗ ಆಕ್ಟಿವೇಟ್ ಕಾರ್ಡ್ ಅನ್ನೋದು ಆಕ್ಟಿವೇಟ್ ಆಯಿತು. ನಂತರದಲ್ಲಿ ಅದೇ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಮೈ ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಕೆಳಗಡೆ set bar reset A T M pin ಅಂತ ಆಪ್ಷನ್ ಇದೆ ಸ್ನೇಹಿತರೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಎಂಟರ್ ನ್ಯೂ ಪಿನ್ ಅಂತ ಬರ್ತಾ ಇದೆ, ಕನ್ಫರ್ಮ್ ನ್ಯೂ ಪಿನ್ ಅಂತ ನಾವು ಎರಡನ್ನೂ ಹಾಕಬೇಕಾಗುತ್ತೆ. ಅದೇ ಪಿನ್ನನ್ನು ಹಾಕಬೇಕಾಗುತ್ತೆ. ಎರಡು ಕಡೆ ನಾವು ಸೆಟ್ ಮಾಡ್ತಿರೋಂಥ ಹೊಸ ಪಿನ್ ನಮಗಿಷ್ಟವಾದ ರೀತಿಯಲ್ಲಿ ಸೆಟ್ ಮಾಡ್ಕೋಬಹುದು. ನಂತರದಲ್ಲಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಮತ್ತೆ ಒ ಟಿ ಪಿ ಬರುತ್ತೆ ಸ್ನೇಹಿತರೆ. ಆ ಒ ಟಿ ಪಿನ ಇಲ್ಲಿ ಹಾಕಿಬಿಟ್ಟು ಮತ್ತೆ ನಾವು ಸಬ್ಮಿಟ್ ಮಾಡ್ಕೊಳ್ಳೋಣ. ಸಬ್ಮಿಟ್ ಮಾಡಿದ ನಂತರದಲ್ಲಿ ನಮ್ಮ A T M card PIN ಅನ್ನೋದು ಸಕ್ಸಸ್ಫುಲ್ ಆಗಿ ಜನರೇಟ್ ಆಗಿದೆ. ಇಲ್ಲಿ ನೋಡ್ಬೋದು, ಜನರೇಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಈ ರೀತಿ ನಾವು ಹೊಸ ಎ ಟಿ ಎಂ ಕಾರ್ಡನ್ನು ಯೋನೋ ಎಸ್ ಬಿ ಐ ಮೂಲಕ ಆಕ್ಟಿವೇಟ್ ಮಾಡ್ಕೋಬಹುದು ಮತ್ತು ಪಿನ್ ಅನ್ನು ಕೂಡ ಜನರೇಟ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಅದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇರ್ತೀನಿ. ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್.